Hello my dear beautiful viewers, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ಇದು ಶುಕ್ರವಾರ, ಅವತ್ತು ನನ್ನ ಮಗಳ ಬರ್ತ್ಡೇ ಕೂಡ ಇತ್ತು. ನೋಡ್ಬೋದು, ಎಲ್ಲನೂ ಅರಶಿನ ಮತ್ತು ಹೂವು ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೆ. ಅವಳಿಗೆ ಸ್ನಾನ ಮಾಡಿಸೋಣ ಅಂತ ಆಯಿಲ್ ಮಸಾಜ್ ಎಲ್ಲ ಫಸ್ಟೇ ಮಾಡಿದ್ದೆ. ನೋಡ್ಬೋದು, ಶುಕ್ರವಾರ ನನ್ನ ಮಗಳ ಬರ್ತ್ಡೇ ಕೂಡ ಇತ್ತು, 1st year birthday. ತುಂಬಾ ಖುಷಿ ಆಯಿತು ನನಗೆ ಮಾತ್ರ. ಒಂದು ವರ್ಷ ಹೇಗೆ ಕಳೀತು ಅಂತಲೇ ಗೊತ್ತಾಗ್ತಾ ಇಲ್ಲ. ನಿನ್ನೆ ಮೊನ್ನೆ ಹುಟ್ಟಿರೋ ಥರ ಫೀಲೇ ಆಗುತ್ತೆ. ಫೈನಲಿ ಅವತ್ತಿನ ದಿನ ಸಿಂಪಲ್ಲಾಗಿ ದೇವಸ್ಥಾನಕ್ಕೆ ಎಲ್ಲ ಹೋಗ್ಬಿಟ್ಟು ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದು ಮನೆಯಲ್ಲಿ ಸಿಂಪಲ್ಲಾಗಿ ಒಂದು ಕೇಕ್ನ ಕೂಡ ಕಟ್ ಮಾಡಿದ್ವಿ. ನಾವು ಶುಕ್ರವಾರ ಯಾರೂ ಬರಲ್ಲ ಅಂತ ಹೇಳಿಬಿಟ್ಟು ಭಾನುವಾರನ ಇಟ್ಕೊಂಡಿದ್ವಿ ಬರ್ತ್ಡೇ ಸೆಲೆಬ್ರೇಷನ್ನ. ಕೇಕ್ ಕೂಡ ಕಟ್ ಮಾಡಿದ್ವಿ. ನನ್ನ ಮಗಳು ನೋಡ್ಬೋದು ತುಂಬಾ ಖುಷಿಯಾಗಿದ್ಲು. ಈ ಲಾಗಲ್ಲಿ ಶುಕ್ರವಾರ, ಶನಿವಾರ ಮತ್ತು ಭಾನುವಾರ ವೀಡಿಯೋಸ್ನೇ ನಾನು ಆ್ಯಡ್ ಮಾಡಿದ್ದೀನಿ ಇದರಲ್ಲಿ. ನೋಡ್ಬೋದು, ಇದು ನೆಕ್ಸ್ಟ್ ಡೇ ಲಾಗ್, ಅಂದರೆ ಶನಿವಾರ. ಐಟಮ್ಸ್ ಎಲ್ಲ ಬೇಕಾಗಿತ್ತು ಭಾನುವಾರ ಪ್ರಿಪ್ರೇಷನ್ಗೆ, ಐಟಮ್ಸ್ ಎಲ್ಲ ಬೇಕಾಗಿತ್ತು. ಅದಕ್ಕೋಸ್ಕರ ನಾನು, ನಮ್ಮ ಹಸ್ಬೆಂಡು ಮತ್ತು ನನ್ನ ಮಗ ಮೂವರು ತರೋದಕ್ಕೆ ಅಂತ ಹೋಗಿದ್ವಿ ಮಾರ್ಟಿಗೆ. ಎಲ್ಲನೂ ಮನೆಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ತಗೊಂಡು ಮತ್ತು ಅಡುಗೆಗಳು ಮಾಡೋಕ್ಕೆ ಬರ್ತ್ಡೇ ದಿನ ಐಟಮ್ಸ್ ಎಲ್ಲ ಬೇಕಾಗಿತ್ತು. ಅದು ಸಪ್ರೇಟ್ ಇದು ಸಪ್ರೇಟ್ ಎಲ್ಲನೂ ತಗೊಂಡು ಬಂದ್ವಿ. ಇದು ಭಾನುವಾರ ಅಂದರೆ ಬರ್ತ್ಡೇ ಸೆಲೆಬ್ರೇಷನ್ ದಿನ. ನಮ್ಮ ಅಕ್ಕ ಎಲ್ಲನೂ ರೆಡಿ ಮಾಡ್ಕೋತಾಯಿದ್ರು. ನಾನು ಎಲ್ಲ ಪೂಜೆ ಎಲ್ಲ ಮಾಡಬೇಕಾಗಿತ್ತು ಅವತ್ತಿನ ದಿನ. ಎಲ್ಲನೂ ನಾನು ರೆಡಿ ಮಾಡ್ಕೋತಾ ಇದ್ದೆ. ಇದು ನೋಡ್ಬೋದು, ನೈಟೇ ಎಲ್ಲನೂ ರೆಡಿ ಮಾಡಿದರು, ಬಲೂನ್ಸ್ ಮಾತ್ರನೇ ಬಿಟ್ಟು. ಆಮೇಲೆ ಬೆಳಗ್ಗೆನೇ ಬಲೂನ್ಸ್ ಎಲ್ಲನೂ ರೆಡಿ ಮಾಡಿದರು. ರೆಡಿ ಮಾಡೋರು ಬಂದು ಇಲ್ಲೇ ಉಳ್ಕೊಂಡಿದ್ರು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡ್ಬೋದು ಡೆಕೋರೇಷನ್ ಮಾತ್ರ. ನಮ್ಮ ಹಸ್ಬೆಂಡ್ ಫ್ರೆಂಡೇ ಮಾಡಿದ್ದಿದ್ದು ಡೆಕೋರೇಷನ್ ಎಲ್ಲನೂ ತುಂಬಾ ಚೆನ್ನಾಗಿ ಮಾಡಿದರು. ನನ್ನ ಮಗ ನಾಮಕರಣಕ್ಕೂ ಅವ್ರ ಕೈಯಲ್ಲೇ ಮಾಡಿಸಿದ್ವಿ, ಮತ್ತು ನಾನು ಇವಾಗೂ ಅವ್ರ ಕೈಯಲ್ಲೇ ಮಾಡಿಸಿರೋದು. ನೋಡ್ಬೋದು, ಬೆಳಗ್ಗೆನೇ ಪೂಜೆ ಎಲ್ಲ ಆರು ಗಂಟೆಗೆ ಮುಗೀತು. ಮತ್ತು ಬರ್ತ್ಡೇ ಸೆಲೆಬ್ರೇಷನ್ ಎಲ್ಲ ಆಗಿತ್ತು. ಆಮೇಲೆ ನೋಡ್ಬೋದು ಎಲ್ಲ ಊಟ ಎಲ್ಲ ಮಾಡ್ತಾಯಿದ್ರು. ಬಿರಿಯಾ ಊಟಕ್ಕೆ ಅಂತ ಹೇಳಿಬಿಟ್ಟು ಬಿರಿಯಾನಿ ಮತ್ತು ಫ್ರೈನ ಬಿರಿಯಾನಿನ ಔಟ್ಸೈಡ್ ಹೋಟೆಲಲ್ಲೇ ನಾವು ಮಾಡಿಸ್ಕೊಂಡು ಬಂದಿದ್ವಿ, ಮತ್ತು ಫ್ರೈನ ಮನೇಲೇ ಮಾಡಿದ್ರು.
ತುಂಬಾ ಚೆನ್ನಾಗಿ ಮಾತ್ರ ಇತ್ತು, ಡೆಕೋರೇಷನ್ ಮಾತ್ರ ಸಖತ್ತಾಗಿತ್ತು. ಬಂದವರೆಲ್ಲನೂ ತುಂಬಾ ಚೆನ್ನಾಗಿ ಮಾಡಿಸಿದ್ದೀರಾ ಅಂತ ಹೇಳ್ತಾ ಇದ್ದರು. ಮೊದಲನೇ ಬರ್ತಡೇ ಅಲ್ವಾ, ನನ್ನ ಮಗಳ ಮೆಮೊರೀಸ್ ಕೂಡ ಆಗಿರುತ್ತೆ ಇದು. ತುಂಬಾ ಖುಷಿ ಪಡ್ತಾಳೆ ನೆಕ್ಸ್ಟ್ ಅವಳು ದೊಡ್ಡೋಳಾಗ್ತಾ ಆಲ್ಬಮ್ ಎಲ್ಲ ನೋಡಿಬಿಟ್ಟು. ಇವಾಗಿಂದನೇ ಅವ್ರಿಗೆ ಮೆಮೊರೀಸನ್ನ ನಾವು ಇಟ್ಟಿದ್ರೆ ಅವರು ಕೂಡ ತುಂಬಾ ಖುಷಿಪಟ್ಟು ನೋಡ್ತಾ ಇರ್ತಾರೆ. ಆಗಾಗ ಎಲ್ಲನೂ ನಾವು ಮಧ್ಯಾಹ್ನದಲ್ಲೇ ಇಟ್ಕೊಂಡಿದ್ವಿ, ಯಾಕಂದರೆ ನೈಟು ನಮ್ಮ ಅಕ್ಕ ಮಕ್ಕಳಿಗೆಲ್ಲನೂ ಸೋಮವಾರ ಟೆಸ್ಟ್ಗಳು ನಡೀತಾ ಇತ್ತು, ಅದಕ್ಕೋಸ್ಕರ ಅವರು ಹೋಗಬೇಕಾಗಿತ್ತು. ಅದಕ್ಕೆ ಮಧ್ಯಾಹ್ನನೇ ಮಾಡಿದ್ವಿ ನಾವು ಕೂಡ. ತುಂಬಾ ಖುಷಿ ಆಯಿತು ಅವತ್ತಿನ ದಿನ, ತುಂಬಾ ಚೆನ್ನಾಗಿ ನಡೀತು ಅಂತಲೇ ಹೇಳ್ಬೋದು. ನನ್ನ ಮಗಳ ಮೊದಲನೇ ವರ್ಷದ ಬರ್ತಡೇ. ನಮ್ಮ ಹಸ್ಬೆಂಡ್ಗೆ ಮಾತ್ರ ಮಗಳ ಬರ್ತಡೇನ ಇದೇ ಥರ ಮಾಡಬೇಕು ಅನ್ನೋ ಪ್ಲ್ಯಾನ್ ಕೂಡ ಇತ್ತು. ಅದೇ ಥರ ಆಯಿತು ಅನ್ನೋದೇ ಸಮಾಧಾನ ಅವ್ರಿಗೆ. ನನ್ನ ಮಗಳಿಗೂ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ವಿ ಬರ್ತಡೇ, ನಾಮಕರಣ ಆಗಿರ್ಬೋದು ಎಲ್ಲನೂ. ಬಟ್ ನನ್ನ ಮಗಳಿಗೆ ಸ್ವಲ್ಪ ಟೈಮ್ ಅನ್ನೋದು ಕನ್ಸ್ಯೂಮ್ ಕಡಿಮೆ ಇತ್ತು. ನನ್ನ ಮಗಳಿಗೆ ಆದರೆ ಒಂಬತ್ತು ದಿನದಲ್ಲೇ ಹೆಸರನ್ನ ಇಟ್ಬಿಟ್ವಿ. ಹಾಗೆ ಮುಂದೆ ಅವರ ಕೂಡ ಮಾಡಬೇಕಾಗಿತ್ತು. ಅದಕ್ಕೋಸ್ಕರನೂ ಆ ಟೈಮಲ್ಲಿ ಎಲ್ಲನೂ ಕರೆದು ಮಾಡೋದಕ್ಕೆ ಟೈಮ್ ಇಲ್ಲ ಅಂತ ಹೇಳಿಬಿಟ್ಟು ಸಿಂಪಲ್ಲಾಗೆ ಮಾಡಿದ್ವಿ. ಸ್ವಲ್ಪನೇ ರಿಲೇಷನ್ಸ್ ಮಾತ್ರನೇ ಹೇಳಿದ್ವಿ ಆ ಟೈಮಲ್ಲಿ. ಅದಕ್ಕೆ ಬರ್ತಡೇ ಆದರೂ ತುಂಬಾ ಚೆನ್ನಾಗಿ ಮಾಡಬೇಕು ಅಂತ ಹೇಳಿಬಿಟ್ಟು ಬರ್ತಡೇನ ಸ್ವಲ್ಪ ಚೆನ್ನಾಗೇ ಮಾಡಿದ್ವಿ ಅಂತಲೇ ಹೇಳ್ಬೋದು. ನಾವು ಯಾರ್ಯಾರು ಕರೆದಿದ್ರು ಅವರೆಲ್ಲನೂ ತುಂಬ ಖುಷಿಯಾಗೇ ಬಂದಿದ್ದರು. ನನ್ನ ಮಗಳ ಫ್ರೆಂಡ್ ಕೂಡ ಬಂದಿದ್ಲು. ತುಂಬಾ ಖುಷಿಯಾಯಿತು ಅವತ್ತಿನ ದಿನ. ಬರ್ತಾಳೆ ಅಂತ ಅಂದ್ಕೊಂಡೇ ಇರಲಿಲ್ಲ. ನನಗೆ ಮತ್ತು ಇನ್ನೊಬ್ಬ ಹುಡುಗಿಗೆ ಒಂದೇ ಸಲ ಡೆಲಿವರಿ ಆಯಿತು, ಒಂದೇ ದಿನ, ಅಂದರೆ ಫಿಫ್ಟೀನ್ ಮಿನಿಟ್ಸ್ ಹೆಚ್ಚು ಕಡಿಮೆಯಲ್ಲಿ ಡೆಲಿವರಿ ಆಯಿತು. ಬಟ್ ಸೇಮ್ ಡೇಟೇ. ಆ ಹುಡುಗಿಗೂ ಕೂಡ ಧನ್ವಿಕಾ ಅಂತಲೇ ಹೆಸರಿಟ್ಟಿದ್ದಾಳೆ, ಮತ್ತು ನನ್ನ ಮಗಳು ಕೂಡ ಧನ್ವಿಕಾನೇ. ಆ ಹುಡುಗಿನೂ ಇನ್ವೈಟ್ ಮಾಡಿದ್ದೆ, ಬಂದಿದ್ದರು ಅವರು ಕೂಡ. ತುಂಬಾ ಖುಷಿ ಆಯಿತು ಅವರನ್ನು ಕೂಡ ನೋಡಿ. ಕೋ ಇನ್ಸಿಡೆಂಟ್ ಅನಿಸುತ್ತೆ, ಇಬ್ಬರ ಹೆಸರು ಕೂಡ ಧನ್ವಿಕಾನೇ ಅಂತ ಇಟ್ಟಿದ್ದೀವಿ. ಅವರು ನಂಬರ್ನ ತಗೊಂಡಿದ್ರು, ಆಮೇಲೆ ಕಾಲ್ನ ಕೂಡ ಮಾಡಿದ್ರು ಹೇಗಿದ್ದೀರಾ ಅಂತ ಹೇಳಿಬಿಟ್ಟು. ಬಟ್ ನೇಮ್ ಏನು ಅಂತ ಕೇಳಿದ್ದಕ್ಕೆ ಅವರು ಕೂಡ ಧನ್ವಿಕಾ ಅಂದರು. ನನ್ನ ಮಗಳಿಗೆ ಆಲ್ರೆಡಿ ಫಸ್ಟ್ ಇಟ್ಟಿದ್ವಿ ಧನ್ವಿಕಾ ಅಂತಲೇ. ತುಂಬಾ ಆಶ್ಚರ್ಯ ಆಯಿತು, ಏನು ಇದು ಈ ಥರ ಆಯಿತು ಅಂತ ಹೇಳಿಬಿಟ್ಟು.
ಆಗ್ಲಿಂದ ಸ್ಟಾರ್ಟ್ ಆಯಿತು ನಮ್ಮ ಫ್ರೆಂಡ್ಶಿಪ್ ಅನ್ನೋದು. ಫೋಟೋಸ್ ಎಲ್ಲನೂ ಆ್ಯಡ್ ಮಾಡಿದ್ದೀನಿ, ನೋಡ್ಬೋದು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಡೆಕೋರೇಷನ್ ಮಾತ್ರ, ತುಂಬಾ ಇಷ್ಟ ಆಯಿತು. ನಾವು ಯಾವ ಥರ ಹೇಳಿದ್ವೋ ಅದೇ ಥರನೇ ಡೆಕೋರೇಷನ್ ಕೂಡ ಮಾಡಿಕೊಟ್ಟಿದ್ರು. ಅದೇ ಒಂಥರ ಸಮಾಧಾನ ನಮಗೆ. ಅಪ್ಪ ಅಮ್ಮ ಅಂದಮೇಲೆ ಒಂಥರ ಪ್ಲಾನ್ ಇರುತ್ತೆ, ಇದೇ ಥರ ಆಗಬೇಕು ಮಕ್ಕಳ ಬರ್ಡೇ ಆಗಲಿ ನಾಮಕರಣ ಆಗಲಿ ಅಂತ ಹೇಳ್ಬಿಟ್ಟು ಎಲ್ಲನೂ ಅದೇ ಥರ ಆಯಿತು ಅಂತ ತುಂಬಾ ಖುಷಿ ಆಯಿತು. ಇನ್ನು ಎಲ್ಲ ಫೋಟೋ ಕ್ಲಿಪ್ಪಿಂಗ್ಸ್ ಎಲ್ಲನೂ ಆ್ಯಡ್ ಮಾಡಿದ್ದೀನಿ, ನೋಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ನನ್ನ ಮಗಳ ಮೊದಲನೇ ವರ್ಷದ ಬರ್ತಡೇ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ನಡೀತು. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching.